Hi friends, good evening. ಇದು ಸಂಜೆಯ ವ್ಲಾಗ್. ಇದು ನಾನು ದೇವಸ್ಥಾನದಿಂದ ಬಂದ ನಂತರ ಮತ್ತು ತಿರ್ಗ ನಾನು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಆಚೆ ಹೋಗಿದ್ದೆ. ಬಂದಾದಮೇಲೆ ಮತ್ತೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಸಾಯಂಕಾಲ 6 ಗಂಟೆ ಮೇಲೆ ನಾನು ಸ್ಟಾರ್ಟ್ ಮಾಡಿದೆ. ಇವಾಗ ನಾನು ಸಾಂಬಾರಿದೆ ಸಾಯಂಕಾಲಕ್ಕೆ, ಅದಕ್ಕೆ ನಾನು ಏನಾದರೂ ಅಡುಗೆ ಮಾಡಬೇಕು, ಏನಾದರೂ ಚಪಾತಿನ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಂಡೆಕಾಯಿ ಸಾಂಬಾರಿತ್ತು, ಮಧ್ಯಾಹ್ನ ಊಟನೂ ಕೂಡ ಮಾಡೋಕ್ಕಾಗಲಿಲ್ಲ. ಅಲ್ಲೇ ಆಲ್ರೆಡಿ ನಾನು ಹಿಟ್ಟು ಕೂಡ ಕಲಸಿ ಇಟ್ಟಿದ್ದೆ. ಹಂಗಾಗಿ ಸಾಕು, ಇಬ್ಬರಿಗೆ ಎರಡೆರಡು ಮೂರು ಮೂರು ಆದರೆ ಸಾಕು. ಸುಮ್ಮನೆ ಮಿಕ್ಕೋದ್ರೂ ಕೂಡ ಮತ್ತೆ ಬೆಳಿಗ್ಗೆಗೆ ವೇಸ್ಟ್ ಆಗ್ಬೋದು. ನನಗೆ ಎಷ್ಟೋ ವೇಸ್ಟ್ ಆಗಿಬಿಟ್ಟಿದ್ದಾವೆ. ಹಂಗಾಗಿ ಜಾಸ್ತಿ ನಾನು ಹಿಟ್ಟು ಕಲಸಿಲ್ಲ. ಆಗಿನ ಟೈಮಿಗೆ ಎಷ್ಟು ಬೇಕು ಅಷ್ಟೇ ಬಿಸಿದೆ ಮಾಡೋಣ ಅಂತೇಳ್ಬಿಟ್ಟು. ಮನೆ ಓನರ್ ಆಂಟಿಯವ್ರು ಬಂದಿದ್ದರು ಕರೆಂಟ್ ಬಿಲ್ಲಿಂದು ಕೊಟ್ಟೋಗೋದಕ್ಕೆ. ಅವ್ರಿಗೆ ಕಾಫಿ ಮಾಡಿಕೊಟ್ವಿ. ಹಾಲು ಹಂಗೆ ಅಲ್ಲೇ ಇದೆ, ಅದನ್ನು ನಾನು ಫ್ರಿಜ್ಜಲ್ಲಿನೂ ಎತ್ತಿಟ್ಟಿಲ್ಲ. ಅವ್ರು ಹೋದಾದ್ಮೇಲೆ ನಂತರ ಬಂದು ಇದನ್ನೆಲ್ಲ ಹಿಟ್ಟೆಲ್ಲ ಕಲಸಿ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗಿನ ಜಸ್ಟ್ ಮುಖ ತೊಳ್ಕೊಂಬಂದೆ. ನಾನು ಪೂಜೆ ಮಾಡಲಿಲ್ಲ ಸಾಯಂಕಾಲ, ನನ್ನ ಮಗಳೇ ಮಾಡಿದ್ಲು ಪೂಜೆ. ನಾನೀಗ ಹೋಗಿ ಮುಖ ತೊಳ್ಕೊಂಡು ಬಂದೆ, ಪೂಜೆ ಮಾಡೋಣ, ಊದ್ಗಡ್ಡಿನಾದರೂ ಹಚ್ಚೋಣ ಅಂತೇಳಿ. ನನ್ನ ಮಗಳು ಆಲ್ರೆಡಿ ದೀಪ ಹಚ್ಚಿಟ್ಟಿದ್ದಿದ್ದರಿಂದ ನಾನು ಬರೀ ಊದ್ಗಡ್ಡಿ ಬೆಳಗ್ದೆ ಅಷ್ಟೇ. ನಾನು ಅರಿಶಿನ ಕುಂಕುಮ ಇಟ್ಕೊಂಡು ಊದ್ಗಡ್ಡಿ ಬೆಳಗ್ದೆ ಅಷ್ಟೇ. ಅಷ್ಟೊತ್ತಿಗೆ ಒಂದು ಕಾಲ್ ಬಂತು ಮೀಶೋಯಿಂದ. ಅವರು ಬೆಳಿಗ್ಗೆ ಕೊಡಬೇಕಾದಂಥ ಪ್ರಾಡಕ್ಟು ಸಾಯಂಕಾಲ ತಂದುಕೊಟ್ರು. ಹಳ್ಳಿ ಮೇಲೆ ಹೋಗಿದ್ದೀವಿ, ಅಡ್ರೆಸ್ ಚೇಂಜ್ ಆಗಿದೆ, ನೀವಿರೋ ಜಾಗಕ್ಕೆ ಹೋಗಿದ್ವಿ, ನಾವು ಅಲ್ಲಿಂದ ನಾವು ರಿಪೀಟ್ ಇಲ್ಲಿ ಬಂದು ಸಡನ್ನಾಗಿ ಕೊಡೋಕ್ಕಾಗಲ್ಲ, ಆನ್ the way ಆ ಕಡೆ ಬರ್ತೀವಲ್ವ, ಸಾಯಂಕಾಲ ಸಿಟಿ ಕಡೆ ಆಫೀಸ್ ಕಡೆಗೆ ಹೋಗ್ತೀವಲ್ವ, ಹಾಗೆ ಕೊಟ್ಟು ಹೋಗ್ತೀವಿ ಅಂತ ಹೇಳಿದರು. ಸರಿ ಆಯಿತು ಅಂತ ಸುಮ್ಮನಾದ್ವಿ. ಪ್ರಸಾದ ಇದು ಏನು ಪ್ರಸಾದ ಅಂತಂದರೆ, ದೇವಸ್ಥಾನಕ್ಕೆ ಹೋಗಿದ್ವಲ್ವ, ದುರ್ಗಮ್ಮನ ದೇವಸ್ಥಾನಕ್ಕೆ, ಅಲ್ಲಿ ಕೊಟ್ಟಿದ್ದಂಥ ಪ್ರಸಾದ ಕಡಲೆ ಸಕ್ಕರೆ ಇದು. ಅಲ್ಲಿ ತಿನ್ನೋದಕ್ಕೆ ಆಗಲಿಲ್ಲ, ಹಂಗಾಗಿ ತಂದು ಕವರಲ್ಲಿ ಹಂಗೆ ಇಟ್ಟಿದ್ವಲ್ಲ, ಮರ್ತೇ ಬಿಟ್ಟಿದ್ದೆ ನಾನು. ನನ್ನ ಮಗಳಿಗೂ ಒಂದು ಕವರಲ್ಲಿ ಕೊಟ್ಟಿದ್ದರು, ನನಗೊಂದು ಕವರ್ ಕೊಟ್ಟಿದ್ದರು. ಎಲ್ಲರಿಗೂ ಹಂಚ್ತಾಯಿದ್ರು ಪ್ರಸಾದ. ಅವ್ರದ್ದೇನೋ ಹರಕೆ ಇತ್ತು ಅಂತ ಕಾಣುತ್ತೆ, ಅದು ನಾನು ಮರ್ತೇ ಹೋಗಿದ್ದೆ. ಅದನ್ನು ಇವಾಗ ತಗೊಂಡು ತಿಂದ್ವಿ. ತಿನ್ನುವಾಗ ಜಸ್ಟ್ ಇವಾಗ 7:30 ಸುಮಾರಿಗೆ ಫೋನ್ ಬಂತು ಮೀಶೋದವರಿಂದ.
ಇಲ್ಲಿ ಮೆಟ್ಲು ಹತ್ತೋದು ಮೆಟ್ಲು ಇಳಿಯೋದು ಅಂತಂದರೆ ತುಂಬ ತ್ರಾಸು. 3 ಸ್ಟೆಪ್ ಮೇಲಿದೆ, ಭಾಳ ತ್ರಾಸಾಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಎಲ್ಲೂ ಮನೆ ಸಿಗಲಿಲ್ಲ ನಮಗೆ, ಸಿಕ್ಕಿದ್ದೇ ಇದು ಹೆಚ್ಚಾಗೋಯ್ತು.
ಇವಾಗ ಬಂದು ಕೂತವ್ರೆ. ಸಾಕಾಗಲ್ಲ. ಬೆಳಿಗ್ಗೆ ಸಿಗೋ ಪ್ರಾಡಕ್ಟು ಇಷ್ಟು ನಿಧಾನ ಸಿಕ್ಕೈತೆ.
ಅರ್ಜೆಂಟಿಗೆ ಮನೆ ಬಿದ್ದೋಗಿದ್ದ ಕಾರಣ ಮನೆ ಬೇಗ ಸಿಗಲಿಲ್ಲ, ಹಂಗಾಗಿ ಈ ಮನೆಗೆ ಬಂದ್ವಿ.
7:30ಗೆ ಸಿಕ್ಕೈತೆ. ಇದೊಂದು ಸಾಕು, ಆಮೇಲೆ ಹಾಕೋಣ.
ಚೆನ್ನಾಗಿದೆ, ಬಟ್ ಅದೇ ನಮ್ಮ ಮನೆ ಸಾಮಾನು ಇನ್ನೊಂದು ಸ್ವಲ್ಪ ದೊಡ್ಡದಿದೆ ಚೆನ್ನಾಗಿತ್ತು ಅಂತ ಅಷ್ಟೆ. ಚಪಾತಿ ಉಜ್ಜೋದು ಮಣೆ ಇತ್ತು. ಮಣೆ ಅಂತಂದರೆ ಕಲ್ಲು, ಟೈಲ್ಸ್ ಕಲ್ಲಲ್ಲಿ ಇದು ಮಾಡ್ತಾರಲ್ವ, ಆ ಥರ ಕಲ್ಲಿತ್ತು, ಅದು ತರೋಕ್ಕಾಗಲಿಲ್ಲ ನನಗೆ. ಅದನ್ನು ಜಾಸ್ತಿ ಸಾಮಾನದಲ್ಲಿ ಅದು ಕಾಲ್ಗಿಲ್ ಮೇಲೆ ಬಿದ್ದರೈತೆ ಅಂತೇಳಿ ಅಲ್ಲೇ ಬಿಟ್ಟು ಬಂದೆ. ಹಂಗಾಗ್ಬಿಟ್ಟು ಒಂದು ಕವರ್ ಇತ್ತು, ರಾಗಿ ಹಿಟ್ಟಿನ ಒಂದು ಕೆ ಜಿದು ಕವರ್ ಇತ್ತು, ಅದನ್ನು ಬಿಸಾಕಿರಲಿಲ್ಲ, ಚೆನ್ನಾಗಿತ್ತು ದೊಡ್ಡದಾಗಿ. ಚಪಾತಿ ಉಜ್ಜೋಕ್ಕೆ ಪೂರಿ ಏನಾದರೂ ಮಾಡಿದರೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಂಗೆ ತೊಳೆದು ಕಟ್ ಮಾಡಿ ಎತ್ತಿಟ್ಟಿದ್ದೆ. ಈಗ ಸದ್ಯಕ್ಕೆ ಮಟ್ಟಿಗೆ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಇಲ್ಲೇ ಏನಾದರೂ ಮೀಶೋದಲ್ಲಿ ಬೈ ಮಾಡಬೇಕು, ಇಲ್ಲ ಅಂತಂದರೆ ಇಲ್ಲೇ ಮಾಲು ಚಿಕ್ಕದು ಒಂದು ಬಿಗ್ ಬಜಾರ್ ಅಂತ ಇದ್ದಾವೆ, ಅಲ್ಲೆಲ್ಲ ಸಿಗುತ್ತೆ. ಅಲ್ಲೇ ಆದರೂ ಹೋಗಿ ಒಂದು 100-150 ರೂಪಾಯಿ ಕೊಟ್ಟರೆ ಒಂದು ಚಪಾತಿ ಉಜ್ಜೋದು ಮಣೆ ಕೊಡ್ತಾರೆ, ತೊಗೊಂಡು ಬರಬೇಕು. ನೋಡಿಕೊಂಡು ಈಗ ಸದ್ಯದಲ್ಲಿ ಏನಿದೆ ಅದರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಚಪಾತಿ ಆದವು, ನನಗೂ ನನ್ನ ಮಗಳಿಗೆ ಎರಡೆರಡು ಆಯಿತು. ಬೆಂಡೆಕಾಯಿ ಸಾಂಬಾರು ಇತ್ತಲ್ವ, ಬೆಂಡೆಕಾಯಿ ಸಾಂಬಾರು ಜೊತೆಗೆ ಮೊಸರು ಹಾಕಿ ಕೊಟ್ಟೆ. ಸ್ವಲ್ಪ ತುಪ್ಪ ಇತ್ತು, ಅದನ್ನು ಹಾಕ್ಕೊಟ್ಟೆ. ಯಾಕಂದರೆ ಸ್ವಲ್ಪ ನಮಗೆ ಅದು ಟೇಸ್ಟಿಯಾಗಿ ಏನು ಮಾಡಬೇಕು, ಅವಳಿಗೆ ಟೇಸ್ಟಿಯಾಗಿದ್ದರೆ ಏನಾದರೂ ತಿನ್ನೋದು. ಸುಮ್ಮನೆ ಕಂಜ ಪಿಂಜಿ ಮಾಡಿದರೆ ಅವಳು ತಿನ್ನಲ್ಲ, ಇಷ್ಟೇ ಇಷ್ಟು ತಿಂದು ಸುಮ್ಮನೆ ಆಗಿಬಿಡ್ತಾಳೆ. ಬಹಳ ವೀಕ್ ಆಗೋಗಿದ್ದಾಳೆ ನನ್ನ ಮಗಳು, ಹಿಂಗೆ ಊಟ ಬಿಟ್ಟು ಬಿಟ್ಟು ಬಿಟ್ಟು. ಅದಕ್ಕೆ ನನಗೆ ತುಪ್ಪ ತಿನ್ನೋದಕ್ಕೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಹೋಳ್ಗೆ ಜೊತೆಗೆ ತಿನ್ನೋದಕ್ಕೆ ಇಷ್ಟ. ಅವಳಿಗೋಸ್ಕರ ನಾನು ತಿಂದರೆ ಅವಳು ತಿಂತಾಳೆ. ಹಂಗೆ ಸಣ್ಣ ಮಕ್ಕಳು ಮಾಡ್ತಾರಲ್ಲ ಆ ಥರ ಅವಳದು ಒಂದು ಇದು. ನಾನೇನಾದರೂ ಊಟ ಮಾಡಬೇಕಾ, ನಾನೂ ಜೊತೆಗೆ ತಿಂದ್ರೇ ಅವಳು ಅಮ್ಮ ತಿಂತೈತೆ, ನಾನು ತಿಂತೀನಿ ಆ ಥರ. ಅವಳು ಬಲವಂತಕ್ಕೋಸ್ಕರ ನಾನು ತುಪ್ಪ ಹಾಕೊಂಡಿದ್ದೀನಿ, ನಾನು ತಿಂತಾಯಿದ್ದೀನಿ ನೋಡಿ ನೀನು ತಿನ್ನು ಅಂತ. ನಂಗೆ ಆ್ಯಕ್ಚುಲಿ ತುಪ್ಪ ಇಷ್ಟ ಆಗಲ್ಲ ಚಪಾತಿಗೆ, ಅದಕ್ಕೆಲ್ಲ. ಚಪಾತಿಗೆ ಒಂದು ಪಕ್ಷ ತಿಂದರೂ ಅನ್ನಕ್ಕೆ ಇಷ್ಟ ಆಗಲ್ಲ. ನನ್ನ ಮಗಳು ತಿಂತಾಳೆ ಅನ್ನ ಮತ್ತು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಉಪ್ಪು ಹಾಕಿ ಕೊಟ್ಟರೆ ಚೆನ್ನಾಗಿ ತಿಂತಾಳೆ. ನನಗೇನು ಅದು ಇಷ್ಟ ಆಗಲ್ಲ, ಹೋಳ್ಗೆಗೆ ಇಷ್ಟ ಆಗುತ್ತೆ ತುಪ್ಪ. ಅವಳಿಗೋಸ್ಕರ ಹಾಕೊಂಡು ತಿಂತಾಯಿದ್ದೆ, ಇಲ್ಲಾಂದರೆ ಅವಳು ತಿನ್ನೋದೇ ಇಲ್ಲ. ನಾನು ತಿನ್ನಲಿಲ್ಲ ಅಂದರೆ ಅವಳು ತಿನ್ನೋದನ್ನೇ ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಡ್ತಾಳೆ. ಅವಳಿಗೋಸ್ಕರ ಹಾಕೊಂಡು ತಿಂತಾಯಿದ್ದೆ. ಭಾಳ ವೀಕ್ ಆಗಿದ್ದಾಳೆ, ತುಂಬ ವೀಕ್ ಆಗಿದ್ದಾಳೆ. ಹಂಗಾಗಿ ಸ್ವಲ್ಪ ಅದು ಇದು ತಿನ್ನಿಸ್ಬೇಕು.
ಏನಿದು?
ಹಾಗಾಗಿ ಮೀಶೋದಿಂದ ಒಂದು ಪ್ರಾಡಕ್ಟ್ ಬೈ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಅದಿದೆ.
ಹೌದಾ?
ಅದನ್ನು ಇವಾಗ ಓಪನ್ ಮಾಡಿ ನೋಡಬೇಕು ಏನು ಬಂದಿದೆ ಅಂತೇಳಿ.
ಇದು ಮೀಶೋಯಿಂದ ಏನು ಬಂದಿದೆ ನೋಡೋಣ. ಒಂದು ಬೈ ಮಾಡಿದ್ದೆ, ಪ್ರಾಡಕ್ಟ್ ಯಾವುದಿದೆ ಅಂತ ಚೆಕ್ ಮಾಡೋಣ.
ಜೋರಾಗಿ ಮಾತಾಡಬೇಕಾಗಿತ್ತು.
Oh my god, this is ಇದೆ.
ಚೆನ್ನಾಗೈತಲ್ಲ.
ಇದನ್ನು ಬೈ ಮಾಡಿದ್ದೆ ನಾನು. ಹಿಂಗೆ ಗೆರೆ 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 ಇರೋದು ಮಾಡಿದ್ದೆ. ಇವನೇನು ಈ ಥರದ್ದು ಕೊಟ್ಟವನೆ?
ಇದೇ ಕಲರ್ ಒಂದು ಗೆರೆ ಗೆರೆ ಇತ್ತಾ?
ಹಾಂ.
ಯಾವ್ದು ಜಾಸ್ತಿ ನೈಸ್ ಐತೆ ನೋಡು. ಇದು ಜಾಸ್ತಿ ನೈಸ್ ಐತೆ ಬಿಡು.
ಎರಡು. ಇದು ಹಾಂ, ಇದು ಶೈನಿಂಗ್ ಐತೆ, ಕರೆಕ್ಟ್.
ಎಣ್ಣೆ ಚೆನ್ನಾಗೈತೆ.
ಚೆನ್ನಾಯ್ತಾ? ತಮ್ಮೇಲೆ ಫೋಟೋ. ಓಕೆ ಫ್ರೆಂಡ್ಸ್, ಇದು ಸಾಯಂಕಾಲದ ಒಂದು ವಿಡಿಯೋ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ದಯವಿಟ್ಟು ನೋಡೋರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all, thank you for watching.